ನಮಸ್ಕಾರ ಪ್ರಿಯ ವೀಕ್ಷಕರೇ, welcome back to Hamsavani YouTube channel. ಇವತ್ತು ಈ ದಿನ ಈ ವಿಡಿಯೋ ಮಾಡ್ತಿರೋ ವಿಶೇಷ ಏನು ಅಂತಂದ್ರೆ, ನಾನು ಯಾವುದೋ ಪುಸ್ತಕಗಳನ್ನು ಹುಡುಕ್ಬೇಕಾದ್ರೆ ಇದು ದಲಿತರ ಕೂಗು ಅನ್ನೋ ಪುಸ್ತಕ ನನ್ನ ಕೈಗೆ ಬಹಳಷ್ಟು ವರ್ಷಗಳ ಆಗಿಂದ ನನ್ನ ಕಣ್ಣಿಗೆ ಬಿದ್ದಿದ್ದು. ಇದ್ರ ವಿಶೇಷ ಏನು ಅಂತಂದ್ರೆ, ಇದು ರಾಯಚೂರು ಜಿಲ್ಲಾ ಪ್ರಥಮ ದಲಿತ ಕವಿಗೋಷ್ಠಿಯ ಮೊದಲ ಕವನ ಸಂಕಲನ. ಇದರಲ್ಲಿ ಓಕೆ ಕವನ ಸಂಕಲನ ಆಗಿರ್ಬೋದು ದಲಿತರ ಕೂಗು, ನೀವು ಟೈಟಲ್ ನೋಡ್ತಾ ಇದ್ದೀರಾ. ಇದರಲ್ಲಿ ಇನ್ನೂ ವಿಶೇಷ ಮತ್ತು ಇನ್ನೂ ನನಗೆ ಜಾಸ್ತಿ ಹೆಚ್ಚಿನ ಸಂತೋಷ ತರ್ತಕ್ಕಂಥ ಖುಷಿ ವಿಚಾರ ಏನು ಅಂತಂದ್ರೆ, ಈ ಒಂದು ದಲಿತ ದಲಿತರ ಕೂಗು ಎನ್ನುವ ಕವನ ಸಂಕಲನದಲ್ಲಿ ನನಗೂ ಎರಡು ಕವಿತೆಗಳು ಕೂಡ, ಅಂದರೆ ಈ ದಲಿತ ಬಂಡಾಯ ಸಾಹಿತ್ಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನನಗೂ ಎರಡು ಕವಿತೆಗಳು ಕೂಡ ಇದರಲ್ಲಿ ಪ್ರಕಟಣೆ ಆಗಿದ್ದು ನನಗಿನ್ನೂ ಭಾಳಷ್ಟು ಹೆಚ್ಚಿನ ಹೆಮ್ಮೆಯ ವಿಚಾರ. ಮೊದಲನೇ ಕವಿತೆಯ ಟೈಟಲ್ ಒಂದ್ಕಿತ ದೆವ್ವ ಬಿಡಿಸೇ ಬಿಡುವ. ನೆಕ್ಸ್ಟು ಇನ್ನೊಂದು ಎರಡನೇ ಕವಿತೆ ಹರಕೆ. ಸೊ ಇವತ್ತು ಈ ನನ್ನ ಎರಡೂ ಕವಿತೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತಕ್ಕಂಥ ಒಂದು ಹೆಮ್ಮೆಯ ಮತ್ತು ಸಂತೋಷದ ವಿಚಾರ. ಇದು ನನಗೆ ಭಾಳಷ್ಟು ಖುಷಿ ಕೊಡ್ತಕ್ಕಂಥ ವಿಚಾರ. ಸೊ ಮೊದಲನೇದಾಗಿ ನಾವು ಒಂದ್ಕಿತ ದೆವ್ವ ಬಿಡಿಸೇ ಬಿಡುವ. ಏನಿದು ಒಂದ್ಕಿತ್ತ ದೆವ್ವ ಬಿಡಿಸೇ ಬಿಡುವ? ಯಾವ ದೆವ್ವ ಇದು? ಹಾಂ, ಈಗ ದೆವ್ವ ಅಂತಂದ್ರೆ ಭಾಳ ಅಮೂರ್ತ ಸ್ವರೂಪದ, ಮೂರ್ತ ಸ್ವರೂಪದ ಅಂತೇಳಿ ಭಾಳಷ್ಟು ಜನ ಅದರಲ್ಲಿ ಸಾಹಿತ್ಯದ ರೀತಿಯಿಂದ ನೋಡಿದ್ರೆ ಭಾಳಷ್ಟು ವಿಷಯಗಳು ನಮಗೆ ಗೊತ್ತಾಗುತ್ತೆ. ಇದರಲ್ಲಿ ಒಂದ್ಕಿತ ದೆವ್ವ ಬಿಡಿಸೇ ಬಿಡುವ, ಇದು ಯಾವ ಪಾಯಿಂಟ್ ಆಫ್ ವ್ಯೂಲಿಂದ ಬರೆದಿರ್ತಾನ ಕವಿ ಅಂತಂದ್ರೆ, ಅಂದರೆ ಇದು ನಾನು ಬರೆದಿರ್ತಕ್ಕಂಥ ಕವಿತೆ. ಸೊ ಇದರಲ್ಲಿ ಒಬ್ಬ ದಲಿತ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ತನ್ನ ದಲಿತ ಸಮೂ ಸಮುದಾಯ ಮತ್ತು ಸಮೂಹಕ್ಕೆ ಒಂದು ಕರೆ ಕೊಡ್ತಾನೆ. ಏನು ಕರೆ ಕೊಡೋದು? ಒಂದ್ಕಿತ ದೆವ್ವ ಬಿಡಿಸೇ ಬಿಡುವ. ಯಾವ ಅದು ಯಾವ ದೆವ್ವ ಅನ್ನೋದು ನಾವು ಈ ಕವಿತೆ ಮೂಲಕ ನೋಡೋಣ ಅಂತ. ಈ ಭಾಷೆ ಶೈಲಿ ನೋಡಿದ್ರೆ ನಮಗೆ ಹಳ್ಳಿ ಸೊಗಡಿನ ಆ್ಯಕ್ಚುಲಿ ಸಿದ್ಧಲಿಂಗ ದಲಿತ ಕವಿಯವರ ನಮಗೆ ಭಾಷೆ ನಮಗೆ ನೆನಪಾಗ್ತಕ್ಕಂಥದ್ದು. ಓಕೆ, ಕವಿತೆಯ ಶೀರ್ಷಿಕೆ ಒಂದ್ಕಿತ ದೆವ್ವ ಬಿಡಿಸೇ ಬಿಡುವ. ಬಾಚನ್ನ ಬಾಮುನಿಯ ಇವರು ಮೈಯಾಗಿನ ದೆವ್ವ ಒಂದ್ಕಿತ ಬಿಡಿಸೇ ಬಿಡುವ. ಬಡವರ ಬಂದು ಅಂತವರೇ ನಮ್ಮನ್ನು ಕಂಡ್ರ ಮಾರ್ದೂರ ಸರಿತವರೇ. ಕಣ್ಣಿಗೆ ಕಾಣದೇ ಇರೋ ಜೀವಕ್ಕ ಮಡಿ ಮೈಲಿಗೆ ಅನ್ನೋ ಬೋಳಿ ಮಕ್ಕಳು ನಾವು ಬೆಳೆದಿದ್ದು ತಿಂದು ತೇಗ್ತವ್ರೆ. ಎಲ್ಲರೂ ದೇವ್ರ ಮಕ್ಕಳು ಅಂತವ್ರೆ, ನಾವು ಬಂದರೆ ಮೂಗು ಮುರಿದು ಗೊಣಗ್ತವ್ರೆ. ನಮ್ಮ ಹೆಸರಿನ್ಯಾಗ ಏಸಿಗೆ ಕಂಡಂಗೆ ಆಡ್ತವ್ರು. ಸೋಗ್ ಮಾಡಿ ಬರ್ತಾರೆ, ಕೈ ಮುಗಿತಾರೆ, ಅಣ್ಣ ತಮ್ಮ ಅಂತಾರೆ. ಆ ಕ್ಷಣಕ್ಕೆ ಮಾತ್ರ ನಾವು ಅವರಿಗೆ ಸಮಾನರು.
ಜಾತಿ ಮುಕ್ತ ಬಡತನ ಮುಕ್ತ ದೇಶ ಅಂತ ಗುಂಪಿನಾಗ ಬೊಬ್ಬೆ ಹೊಡೆದು ಮುಸು ಮುಸು ನಗ್ತವ್ರೆ ಕಣ್ಲ. ತಂಗಳ ರೊಟ್ಟಿ ಪುಡಿಕಾರ್ದಾಗ ಹಬ್ಬ ನೂಕಿದವರ ಮುಗುಳು ನಗು ಅವ್ರ ಮನಿ ಅಂಗಳದಾಗ ರಂಗೋಲಿಯಾಗಿ ಜೀವ ಬಿಡ್ತದ. ಊರ ಒಳ ಹೊರಗಿನ ಹವಳಿ ಜವಳಿಯ ಮಸಲತ್ತಿನ್ಯಾಗ ಮಸಣದಾಗೂ ಹಸ್ದು ಕುಂತವ್ರೆ ನಮ್ಮ ಜನ. ನಮ್ಮ ಹೆಂಡ್ರು ಮಕ್ಕಳು ಮಣ್ತೂರಿ ಕೇರಿಯ ಮಾರಮ್ಮಗೆ ಕ್ಯಾಕರ್ಸಿ ಉಗುಳ್ತವ್ರೆ. ಕಪ್ ಮೈಯಾಗಿನ ಶಕ್ತಿ ಬೆಪ್ಪಲ್ಲ ಕಣ್ಲ. ಶತಮಾನದ ನಮ್ಮ ಹಸು ತೀರ್ಲಿ ಬಾ ಚೆನ್ನ ಬಾ ಮುನಿಯ, ಇವ್ರ ಮೈಯಾಗಿನ ದೆವ್ವ ಒಂದ್ಕಿತ ಬಿಡಿಸೇ ಬಿಡುವ. ಬಾ ಚೆನ್ನ ಬಾ ಮುನಿಯ, ಇವ್ರ ಮೈಯಾಗಿನ ದೆವ್ವ ಒಂದ್ಕಿತ ಬಿಡಿಸೇ ಬಿಡುವ. ಇದು ಈ ಒಂದು ದಲಿತರ ಕೂಗನ್ನೋ ಕವನ ಸಂಕಲನದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ನನ್ನ ಮೊದಲನೇ ಕವನ. ಸೊ ಇದ್ರ ಜೊತೆಗೆ ಇನ್ನೊಂದು ಹರಕೆ ಅಂತ ಇರ್ತಕ್ಕಂಥದ್ದು, ಇದು ಕೂಡ ದಲಿತ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಓಕೆ, ನಾವು ಇವಾಗ ಹರಕೆ ಅನ್ನೋ ಕವಿತೆಯನ್ನು ನೋಡೋಣ. ಕವಿತೆ ಶೀರ್ಷಿಕೆ ಮೊದಲು ಹೇಳಿದಾಗೆ ಹರಕೆ. ಗುಡಿಸಲ ಗೋಡೆಯಲ್ಲಿ ಕಟ್ಟಿಟ್ಟ ಕನಸುಗಳ ಕಂತೆ, ಬಿಡುಗಡೆಯ ನಿಟ್ಟುಸಿರಿಗಾಗಿ ಜೀವ ಹಿಡಿದು ಕಾದು ಸವಿಯುತ್ತಿದೆ ಗೆದ್ದಲು ಹತ್ತಿ. ಬದುಕಿನ ಕತ್ತಲಿಗೆ ದೀಪವಿಡಿದು ಸಾಗುತ್ತಿದ್ದೇವೆ ಕೇರಿಯಿಂದ ಊರಿನೆಡೆಗೆ. ಗಾಳಿಗೂ ಆಕ್ರೋಶ, ಬೆಳಕಿಗೂ ಮುಜುಗರ, ದೀಪವಾಲಾಡುತ್ತಿದೆ ನಮ್ಮ ಕೇರಿಯ ಹಾದಿಯಲ್ಲಿ. ಉಳ್ಳವರ ದರ್ಪಕ್ಕೆ ಸೆರೆಸಿಕ್ಕ ಶಿಕಾರಿಯಂತೆ, ಉಳ್ಳವರ ದರ್ಪಕ್ಕೆ ಸೆರೆಸಿಕ್ಕ ಶಿಕಾರಿಯಂತೆ ನಿತ್ಯವೂ ನಿಗೂಢ ನನ್ನವರ ಬದುಕಿನ ಅಳಿವು. ಶತಮಾನಗಳ ನೋವನುಂಡು ಹೆಜ್ಜೆ ಹಾಕುತ್ತಿದ್ದೇವೆ ಬೆಳಕಿನೆಡೆಗೆ, ಶತಮಾನಗಳ ನೋವನುಂಡು ಹೆಜ್ಜೆ ಹಾಕುತ್ತಿದ್ದೇವೆ ಬೆಳಕಿನೆಡೆಗೆ. ಹೇ ಪ್ರಭು, ಹೇ ಪ್ರಭು ಕರುಣಿಸು ನಿರಂತರ ಧೂಪ, ಹೇ ಪ್ರಭು ಕರುಣಿಸು ನಿರಂತರ ಧೂಪ, ಆರದಿರಲಿ ದಲಿತ ರಚಿದ ಈ ಮಿಣುಕು ದಾರಿ ದೀಪ. ಕಾಲ ನಂಬಿಗೆಯ ತಳ್ಳಿ ಉಡಿಯಲ್ಲಿ ಭರವಸೆಯ ಬೀಜ ಹಿಡಿದಿದ್ದೇವೆ, ಕಾಲ ನಂಬಿಗೆಯ ತಳ್ಳಿ ಉಡಿಯಲ್ಲಿ ಭರವಸೆಯ ಬೀಜ ಹಿಡಿದಿದ್ದೇವೆ. ನಾಳೆ ಬಂದರೂ ಬರಬಹುದು ನಿಮ್ಮಲ್ಲಿಗೆ, ನಾಳೆ ಬಂದರೂ ಬರಬಹುದು ನಿಮ್ಮಲ್ಲಿಗೆ. ದಯವಿಟ್ಟು ಜಾಗ ಅರಸಿ, ದಯವಿಟ್ಟು ಜಾಗ ಅರಸಿ. ಬಿತ್ತಿ ಬೆಳೆಯುವವು ಅಲ್ಲಿ ನಮ್ಮ ಬದುಕಿನ ಫಲವನ್ನು, ಬಿತ್ತಿ ಬೆಳೆಯುವವು ಅಲ್ಲಿ ನಮ್ಮ ಬದುಕಿನ ಫಲವನ್ನು. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಆ ಬೀಜಗಳು ಬಂಜೆಗಳಾಗಿ, ಇಲ್ಲವಾದಲ್ಲಿ ಆ ಬೀಜಗಳು ಬಂಜೆಗಳಾಗಿ ನನ್ನವರ ಸಂತತಿಯೇ ಕೊನೆಯಾಗಬಹುದು, ನನ್ನವರ ಸಂತತಿಯೇ ಕೊನೆಯಾಗಬಹುದು. ರಚನೆ ಮತ್ತು ವಾಚನ ಮಂಜುನಾಥ್ ಚಿಲ್ಕರಾಗಿ. ಸೊ ವೀಕ್ಷಕರೇ, ಇದು ಇವತ್ತಿನ ನನ್ನ ಎರಡು ಕವನಗಳ ವಾಚನ. ದಲಿತರ ಕೂಗು ಅನ್ನುವ ರಾಯಚೂರು ಜಿಲ್ಲಾ ಪ್ರಥಮ ದಲಿತ ಕವಿಗೋಷ್ಠಿ ಕವನ ಸಂಕಲನದಿಂದ ಹೇಳಿರ್ತಕ್ಕಂಥ ಎರಡು ಕವಿತೆಗಳು. ನಮಸ್ಕಾರ, thank you.